ಬ್ಯಾಟರಾಯನಪುರದ ಬೆಟ್ಟ ಹಲಸೂರು ಕ್ರಾಸ್ ಮತ್ತು ಚಿಕ್ಕಜಾಲ ಬಳಿ ಮೆಟ್ರೋ ರೈಲ್ವೆ ನಿಲ್ದಾಣ ಸ್ಥಾಪಿಸಬೇಕೆಂದು ಒತ್ತಾಯಿಸಿ ಸುತ್ತಮುತ್ತಲಿನ ಗ್ರಾಮಸ್ಥರು, ಮುಖಂಡರು ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಎಚ್ಸಿ ತಮ್ಮೇಶ್ ಗೌಡ ನೇತೃತ್ವದಲ್ಲಿ ಹುಣಸಮಾರನಹಳ್ಳಿ ಗ್ರಾಮದ ಬಳಿ ಮುಂದಿನ ಹೋರಾಟದ ಪೂರ್ವಭಾವಿ ಸಭೆಯನ್ನ ನಡೆಸಿದರು. ಎಚ್ಸಿ ತಮ್ಮೇಶ್ ಗೌಡ ಮಾತನಾಡಿ, ಬೆಟ್ಟ ಹಲಸೂರು ಕ್ರಾಸ್ ಮತ್ತು ಚಿಕ್ಕಜಾಲ ಗ್ರಾಮಗಳಲ್ಲಿ ಸರ್ಕಾರ ಮೆಟ್ರೋ ನಿಲ್ದಾಣ ಸ್ಥಾಪಿಸಬೇಕೆಂಬುದು ಸುತ್ತಮುತ್ತಲಿನ ಗ್ರಾಮಸ್ಥರ ಒತ್ತಾಯವಾಗಿದ್ದು, ಈ ಭಾಗದಲ್ಲಿ ಮೆಟ್ರೋ ನಿಲ್ದಾಣ ಸ್ಥಾಪನೆ ಅತ್ಯವಶ್ಯಕವಾಗಿದೆ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ತೆರಳುವ ಪ್ರತಿಷ್ಠಿತ ರಸ್ತೆ ಇದಾಗಿದ್ದು, ಈ ವ್ಯಾಪ್ತಿಯಲ್ಲಿ ಸುಮಾರು ನಲವತ್ತು ಗ್ರಾಮಗಳು ಇದ್ದು, ಸುಮಾರು ಒಂದೂವರೆ ಲಕ್ಷಕ್ಕಿಂತ ಅಧಿಕ ಜನರು ವಾಸಿಸುತ್ತಿದ್ದಾರೆ. ಮೆಟ್ರೋ ನಿಲ್ದಾಣ ಸ್ಥಾಪಿಸಲು ಸಕಲ ಸಿದ್ಧತೆ ನಡೆಸಿ ದಿಢೀರನ್ನೇ ಯೋಜನೆ ಕೈಬಿಟ್ಟುವುದರ ಹಿಂದೆ ಅದ್ಯಾವ ಹಿತಾಸಕ್ತಿ, ಕಾಣದ ಕೈಗಳು ಕೆಲಸ ಮಾಡಿದೆ ಎಂಬುದು ಬಹಿರಂಗವಾಗಬೇಕಾಗಿದೆ ಅಂತ ಕುಟುಕಿದರು.
ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆ ಈ ಭಾಗದಲ್ಲಿ ಚಿಕ್ಕಜಾಲ ಮತ್ತು ಬೆಟ್ಟಹಲಸೂರಿನ ಎಂ ವಿ ಐ ಟಿ ಕ್ರಾಸ್ನಲ್ಲಿ ಮೆಟ್ರೋ ನಿಲ್ದಾಣ ಮಾಡಬೇಕು ಅಂತಕ್ಕಂಥ ಆಗ್ರಹದೊಂದಿಗೆ ನಾವು ಇವತ್ತು ಈ ಭಾಗದ ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರ ಸಭೆಯನ್ನು ಕರೆದಿದ್ದೇವೆ. ಇವತ್ತು ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರ ಒಕ್ಕೊರಲಿನ ಅಭಿಪ್ರಾಯ, ಈ ಭಾಗದಲ್ಲಿ ಮೆಟ್ರೋ ನಿಲ್ದಾಣ ಆಗಲೇಬೇಕು, ಅದಕ್ಕೆ ಬೇಕಾದಂಥ ಹೋರಾಟವನ್ನು ನಾವೆಲ್ಲ ಸೇರಿ ತೀರ್ಮಾನ ಮಾಡಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ನಾವೆಲ್ಲರೂ ಕೂಡ ಜೊತೆ ಇರ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ವಿಶೇಷವಾಗಿ ನಾವು ಇವೆಲ್ಲ ಸೇರಿದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರವನ್ನು ನಾನು ಆಗ್ರಹ ಪಡಿಸ್ತೇನೆ ಮತ್ತು B M R C L ಅಧಿಕಾರಿಗಳಲ್ಲೂ ಕೂಡ ಆಗ್ರಹ ಪಡಿಸ್ತೇನೆ, ಕ್ಷೇತ್ರದ ಶಾಸಕರಲ್ಲೂ ಕೂಡ ಆಗ್ರಹ ಪಡಿಸ್ತೇನೆ. ಮಾನ್ಯ ಶಾಸಕರೇ, ನಿಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಹೋಗ್ತಕ್ಕಂಥ ಈ ಮೆಟ್ರೋ ಎಲ್ಲೆಲ್ಲಿ ನಿಲ್ದಾಣಗಳನ್ನು ಕೊಟ್ಟಿದೆ ಅಂತಕ್ಕಂಥ ಪ್ಲಾನನ್ನು ತಾವು ನೋಡಿದ್ರೋ ನೋಡಿಲ್ವಾ? ನೋಡಿದರೆ ಈಗ ಎರಡು ಕಡೆ ನಿಲ್ದಾಣಗಳು ಕೊಡ್ತಾ ಇಲ್ಲಲ್ಲ, ಅದಕ್ಕೆ ಯಾಕೆ ಕಾರಣ ಅಂತಕ್ಕಂಥದ್ದನ್ನು ತಾವು ಕೇಳಿದ್ದೀರಾ? ನೀವೊಬ್ಬ ಜನಪರ ಕಾಳಜಿ ಇದ್ದಿದ್ರೆ ಈ ಭಾಗದಲ್ಲಿರ್ತಕ್ಕಂಥ ಮಧ್ಯಮ ವರ್ಗದವರ, ಬಡವರ ಬಗ್ಗೆ, ವ್ಯಾಪಾರಸ್ಥರ ಬಗ್ಗೆ ನಿಮ್ದೇನಾದರೂ ಕಳಕಳಿ ಇದ್ದಿದ್ರೆ, ಅಥವಾ ಈ ಭಾಗದ ಟ್ರಾಫಿಕ್ ಡೆನ್ಸಿಟಿ ಬಗ್ಗೆ, ಪಾಪ್ಯುಲೇಷನ್ ಡೆನ್ ಡೆನ್ಸಿಟಿ ಬಗ್ಗೆ ನಿಮ್ಗೇನಾದರೂ ಜ್ಞಾನ ಇದ್ದಿದ್ರೆ ಇವತ್ತು ನೀವು ಪ್ಲಾನನ್ನು ನೋಡಿ ಎರಡು ನಿಲ್ದಾಣ ಅಲ್ಲ ನಾಲ್ಕು ನಿಲ್ದಾಣ ಮಾಡಿಸ್ಬೇಕಾಗಿತ್ತು. ತುಮಕೂರು ರಸ್ತೆಯಲ್ಲಿ ಎರಡು ಕಿಲೋಮೀಟ್ರಿಗೆ ಒಂದು ನಿಲ್ದಾಣ ಇದೆ, ಸಿಟಿ ಒಳಗಡೆ ಒಂದೂವರೆ ಕಿಲೋಮೀಟ್ರಿಗೆ ಒಂದು ನಿಲ್ದಾಣ ಇದೆ, ಇಲ್ಲಿ ಎಂಟೂವರೆ ಕಿಲೋಮೀಟ್ರಿಗೆ ಒಂದು ನಿಲ್ದಾಣನೂ ಕೊಟ್ಟಿಲ್ಲ ಅಂತಂದರೆ ಜನರ ಪರವಾಗಿ ಕೇಳಬೇಕು ಅಂತ ನಿಮ್ಗೆ ಅನ್ಸಿಲ್ವಾ ಶಾಸಕರೇ? ನಿಮ್ಗೊಂದು ಜವಾಬ್ದಾರಿ ಇದೆಯಾ ಈ ಕ್ಷೇತ್ರದ ಶಾಸಕರಾಗಿ? ಇಷ್ಟೆಲ್ಲ ಪಾಪ್ಯುಲೇಷನ್ ಇರ್ತಕ್ಕಂಥ ಹೆಬ್ಬಾಗಿಲು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೆಬ್ಬಾಗಿಲಿನಲ್ಲಿರ್ತಕ್ಕಂಥ ಬ್ಯಾಟರಾಯನಪುರದಲ್ಲೇ ಈ ಸ್ಥಿತಿ ಆದರೆ ರಾಜ್ಯದ ಮಂತ್ರಿಯಾಗಿ ನೀವೇನು ಕೆಲಸ ಮಾಡ್ತೀರಾ? ನಿಮ್ಗೆ ಆಗ್ರಹ ಪಡಿಸ್ತೇನೆ, ನಾವೆಲ್ಲ ಈ ಭಾಗದ ಸಂಘ ಸಂಸ್ಥೆಗಳ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ನಾವು ಮುಂದಿನ ದಿನದಲ್ಲಿ ಮುಂದಿನ ವಾರ ನಾವೊಂದು ಪತ್ರ ಚಳುವಳಿಯನ್ನು ಎಲ್ಲ ಮುಖಂಡರು ಸೇರಿ ಮಾನ್ಯ ಮುಖ್ಯಮಂತ್ರಿಗಳು ಬರೀತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಸಾವಿರಾರು ಪತ್ರಗಳನ್ನು ಮುಖ್ಯಮಂತ್ರಿಗೆ ಕಳಿಸ್ಕೊಡ್ತೇವೆ. ಅದರ ನಂತರ ಮುಂದಿನ ಹದಿನೆಂಟನೇ ತಾರೀಕು ರಾಷ್ಟ್ರೀಯ ಹೆದ್ದಾರಿ ಬಂದ್ಗೆ ನಾವು ಕರೆಯನ್ನು ಕೊಟ್ಟಿದ್ದೇವೆ. ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಿ ಅವತ್ತು ಈ ಭಾಗದ ಮನೆ ಮನೆಯಿಂದ ಜನ ಬರ್ತಾರೆ, ಎಲ್ಲರೂ ಕೂಡ ಬಂದು ನಾವು ರಸ್ತೆಯಲ್ಲಿ ಕೂರ್ತೇವೆ. ಅವತ್ತು ಸರ್ಕಾರ ತೀರ್ಮಾನ ಮಾಡಲಿ, ಇದೊಂದಾಗಲಿ. ಇವತ್ತು ರಾಜ್ಯ ಸರ್ಕಾರ ಕಣ್ಮುಳ್ಚಿ ಕೂತು ಹೇಳ್ತಾರೆ ಹೆಬ್ಬಾಳ ಫ್ಲೈಓವರ್ ಅವತ್ತು ಪ್ಲಾನ್ ಸರಿಯಾಗಿ ಆಗಿಲ್ಲ ಅಂತ. ಇವತ್ತು ನೀವು ಮೆಟ್ರೋ ಪ್ಲಾನನ್ನು ಯಾವ ರೀತಿ ಮಾಡ್ತಿದ್ದೀರಾ?
ಇವತ್ತು ರಸ್ತೆ ಅಗಲೀಕರಣಗಳನ್ನು ನೀವು ಸರಿಯಾಗಿ ಮಾಡದೇ ಇರತಕ್ಕಂಥ ಸಂದರ್ಭದಲ್ಲಿ ಮೆಟ್ರೋದಲ್ಲೂ ಕೂಡ ನೀವು ತಾರತಮ್ಯವನ್ನು ಬ್ಯಾಟರಾಯನಪುರಕ್ಕೆ ತೋರಿಸಿದ್ರೆ, ಈ ಭಾಗದ ಜನಕ್ಕೆ ತೋರಿಸಿದ್ರೆ, ಈ ಭಾಗದ ಜನ ಏನು ಮಾಡಬೇಕು? ಇವರಿಗೆ ಬೇರೆ ರೀತಿಯಾದಂಥ ಈಗ ಬೆಂಗಳೂರು ನಗರಕ್ಕೆ ಸಂಪ ಸಂಪರ್ಕ ಕಲ್ಪಿಸ್ತಕ್ಕಂಥ ಬೇರೆ ಸಾರಿಗೆ ವ್ಯವಸ್ಥೆ ಏನಿದೆ? ಅದಕ್ಕಾಗಿ ನಮ್ಮಲ್ಲ ತಮ್ಮಲ್ಲಿ ಆಗ್ರಹ ಪಡಿಸ್ತೇನೆ, ತಾವು ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಈ ಕ್ಷೇತ್ರದ ಶಾಸಕರು, ಸಚಿವರು ತಕ್ಷಣ ಕ್ರಮ ತಗೊಂಡು ಅವ್ರಿಗೆ ಕರೆಸಿ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಮುಂದಿನ ಹಿಂದೆ ಏನು ಯೋಜನೆ ಅಂತೆ ಈ ಸ್ಟೇಷನ್ ನಿರ್ಮಾಣ ಆಗಬೇಕು. ಆಗದೇ ಇದ್ದರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟವನ್ನು ನಮ್ಮೆಲ್ಲ ಸಂಘಟನೆಗಳು ಒಟ್ಟುಗೂಡಿ ಈ ಭಾಗದಲ್ಲಿ ಮಾಡ್ತೇವೆ.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸೇರಿಕೊಂಡು ಈ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸುವಂಥ ಈ ಒಂದು ಮೆಟ್ರೋ ನಿಲ್ದಾಣ ಈ ಬೆಟಲ್ಸೂರು ಮತ್ತು ಚಿಕ್ಕಜಾಲದಲ್ಲಿ ಆಗಬೇಕು. ಆಗದೇ ಇದ್ದರೆ ಉಗ್ರವಾಗಿ ಹೋರಾಟ ಮಾಡ್ತೀರಿ ಅಂತ ನಮ್ಮ ನಾಯಕರು ತೀರ್ಮಾನ ಮಾಡಿದ್ದಾರೆ. ಸಂಘ ಸಂಸ್ಥೆಗಳು ಸೇರಿಕೊಂಡು ಇವತ್ತು ತೀರ್ಮಾನ ಮಾಡಿದ್ದೀರಿ. ನಮ್ಮ ಏನು ಆಗ್ರಹ ಅಂದರೆ, ಸರ್ಕಾರದೊಟ್ಟಿಗೆ ಎಂಬಸಿಯವರು ಒಂದು ಎಮ್ ಒ ಯುವನ್ನು ಮಾಡಿಕೊಂಡು ಈ ಒಂದು ನೂರ ಐವತ್ತು ಕೋಟಿ ಕೊಡ್ತೀರಿ ಈ ಒಂದು ಸ್ಟೇಷನ್ ಮಾಡಲಿಕ್ಕೆ ಅಂತ ಒಂದು ತೀರ್ಮಾನ ಆಗಿತ್ತು. ಆ ಒಂದು ಎಮ್ ಐ ಯುನ ಇಟ್ಕೊಂಡು ಎಂಬಸಿಯವರು ಸಾವಿರಾರು ಕೋಟಿ ಸಂಪಾದನೆಯನ್ನು ಮಾಡಿದ್ದಾರೆ. ಹಾಗಾಗಿ ಶಾಸಕರಲ್ಲಿ ನಾನೇನು ಒತ್ತಾಯ ಮಾಡೋದು ಅಂದರೆ, ಈ ಒಂದು ಎಂಬೆಸಿ ಕಂಪಿಯವರ ಕಂಪನಿಯವರ ಕತ್ತರಿಪಟ್ಟೆ ಹಿಡ್ಕೊಂಡು ನೀವು ವಸೂಲಿ ಮಾಡಿ ಮಾಡಿಸ್ತೀರೋ ಅಥವಾ ನಿಮ್ಮ ಪ್ರಾಧಿಕಾರದಲ್ಲಿ ಬರೋ ಅಂಥ ಹಣದಿಂದ ಕೇಂದ್ರ ಸರ್ಕಾರದಿಂದ ತಂದು ಈ ಒಂದು ಸ್ಟೇಷನ್ ಮಾಡ್ತೀರೋ ನಮಗೆ ಬೇಕಾಗಿಲ್ಲ. ನಮ್ಮ ಆಗ್ರಹ ಸ ಆಗ್ರಹ ಇಷ್ಟೇ, ಚಿಕ್ಕಜಾಲ ಸ್ಟೇಷನ್ನು ಆಗಬೇಕು, ಬೆಟ್ಟಲ್ಸೂರು ಸ್ಟೇಷನ್ನು ಆಗಬೇಕು. ಸಾವಿರಾರು ಜನ ಇಲ್ಲೇನು ನಾವು ಆಗ್ರಹ ಮಾಡ್ತಿದ್ದೀರಿ, ಇದು ಲಕ್ಷ ಜನ ಆಗ್ಬೋದು. ಹಾಗಾಗಿ ಇದು ಲಕ್ಷಾಂತರ ಜನಗಳಿಗೆ ಉಪಯೋಗ ಆಗುವಂಥ ಸ್ಟೇಷನ್ನು, ಇದು ಬೇಕೇ ಬೇಕು ಅನ್ನೋ ಆಗ್ರಹ ಈ ಸ್ಥಳೀಯರಿಂದ ಇದೆ. ಹಾಗಾಗಿ ನಾವು ಹೇಳೋದು ಇದೆ, ನೀವು ಮಾಡಲೇಬೇಕು. ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೇ ಮಾಡ್ತೀರಿ. ಈ ಸ್ಟೇಷನ್ ಬರೋ ರೀತಿಯಲ್ಲಿ ನಾವು ನೋಡ್ಕೊಳ್ತೀರಿ. ನಮ್ಮ ನಾಯಕರು ಈಗ ತಾನೇ ಹೇಳ್ತಿದ್ರು, ಮೆಟ್ರೋ ಸ್ಟೇಷನ್ ಆಗದೇ ಇದ್ದರೆ ಮೆಟ್ರೋ ಏನು ಸಂಚಾರ ನಾವು ಬಂದ್ ಮಾಡ್ತೀರಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲರೂ ಸಹ ಸಿದ್ಧರಾಗ್ತೀರಿ. ಮೆಟ್ರೋ ಆಗೋ ರೀತಿಯಾಗಿ ನೋಡ್ಕೊಳೋ ಅಂಥ ಜವಾಬ್ದಾರಿ ನಮ್ಮ ಶಾಸಕರದು. ಹಾಗಾಗಿ ಮಾಡುವಂಥ ಕೆಲಸ ನಿಮ್ಮದು.
ವರದಿ ಹನುಮಂತರಾಜು, Vismaya News Kannada, ಯಲಹಂಕ.